ತುಂಬಾ ಖುಷಿ ಆಗ್ಬೋದು ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ ನಂಗೆ ತುಂಬಾ ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೇ ನಾವ್ ಯಾವಾಗ್ಲೂ ಅವರಿಗೆ ಚಿರಋಣಿ ಅಷ್ಟೇ ನಾನು ನಮ್ಮ ನನ್ನ ತಾಯಿನೇ ಬಂದಂಗಾಯ್ತು ಯಾಕಂದ್ರೆ ಅವರು ಮಾತು ಕೊಟ್ಟಿದ್ರು ನಾನು ಬರ್ತೇನಪ್ಪ ನಾನು ಬಂದು ಉದ್ಘಾಟನೆ ಮಾಡ್ತೇನೆ ತುಂಬಾ ಖುಷಿ ಆಯ್ತು ಅದೇ ಪ್ರಕಾರ ನನಗೆ ದುಃಖ ಆಗ್ತಾ ಇದೆ ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ರತ್ನ ಇಲ್ಲ ಅವ್ರು ಇದಾರಂತೆ ನನ್ನ ನನ್ನ ಜಾಗದಲ್ಲಿ ನನ್ನ ಪೂಜಿಸೋಕೆ ನನಗೆ ಅವಕಾಶ ಮಾಡಿಕೊಟ್ರಲ್ಲ ಸೊ ಆ ನನ್ನ ದೊಡ್ಡ ಮನೆಗೆ ನಾನು ಮೊದಲು ಕೃತಜ್ಞತೆ ಸಲ್ಲಿಸ್ತೇನೆ ಇಡೀ ಎಲ್ಲರಿಗೂ ನಾನು ಸಪೋರ್ಟ್ ಮಾಡಿದಂಥ ಎಲ್ಲ ಕನ್ನಡ ಜನತೆ ನನ್ನ ಊರ ಗ್ರಾಮ ಜನತೆ ಹಿರಿಯರು ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ ಪ್ರತಿಯೊಂದು ಹಂತದಲ್ಲಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ ನನ್ನ ಬೆನ್ನೆಲ್ಲ ನಿಂತಿದ್ದಾರೆ ಎಲ್ಲ ಎಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಮಗಳಿಗೆ ಹೆಸರು ನಮ್ಮ ಕಾರಣ ಮಾಡಿದರು ಅದು ಅಂತೂ ಇನ್ನೂ ಅದ್ಭುತ ಒಂದು ಅಭಿಮಾನಿ ಮನೆಗೆ ಬಂದು ಅಭಿಮಾನಿ ಮನೆಯೊಳಗೆ ಅಭಿಮಾನದಿಂದ ಅಭಿಮಾನದಿಂದ ನನ್ನ ಮಗಳಿಗೆ ಅಪೇಕ್ಷೆ ಅಂತ ನಾಮಕರಣ ಮಾಡಿದರೆ ನನ್ನ ತಾಯಿಗೆ ನನ್ನ ಎರಡನೇ ತಾಯಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ ಆ ದೊಡ್ಡ ಮನೆಗೆ ನಾನು ಯಾವಾಗಲೂ ನಾನು ಸಾಯೋವರೆಗೂ ದುಡಿತೀನಿ ಸಮಾಜ ಸೇವೆ ಮಾಡ್ತೀನಿ ಅಪ್ಪು ಅವ್ರ ಸವರು ಮಾಡಿದಂಥ ಕಾರ್ಯಗಳಲ್ಲಿ ನಾನು ರೈಲಿ ಜನತೆಗೆ ನಮಸ್ಕಾರಗಳು ಮೇಡಮ್ ಅವ್ರು ಬಂದು ಉದ್ಘಾಟನೆ ಎಲ್ಲ ಮಾಡಿ ಹೋದ್ರು ದೇವಸ್ಥಾನಕ್ಕೆ ನಾವು ಬಹಳ ಆಸೆ ಇಟ್ಕೊಂಡಿದ್ವಿ ಅವರೇ ಬರ್ಬೇಕು ಅವರೇ ಬರ್ಬೇಕು ದೇವಸ್ಥಾನದ ಉದ್ಘಾಟನೆ ಮಾಡ್ಬೇಕು ಆಮೇಲೆ ನಮ್ಮ ಮಗಳಿಗೆ ನಾಮಕರಣ ಮಾಡ್ಬೇಕಂತ ಅದ್ರ ಪ್ರಕಾರ ಅವಳು ಅವರು ತುಂಬಾ ಇಷ್ಟಪಟ್ಟು ಬಂದು ಉದ್ಘಾಟನೆ ಮಾಡಿದ್ರು ನಮ್ಮ ಮಗಳಿಗೆ ಅಪೇಕ್ಷಾ ಅಂತ ನಾಮಕರಣ ಮಾಡಿದ್ರು ಆಮೇಲೆ ಅಭಿಮಾನಿ ಒಳಗಡೆ ಒಂದ್ ಎರಡ್ ನಿಮಿಷ ಹೋಗ್ಬೇಕು ಅಂತ ನಾವ್ ವಿನಂತಿ ಮಾಡ್ಕೊಂಡ್ವಿ ಒಳಗಡೆನು ಬಂದು ಮನೆಯಲ್ಲಾ ನೋಡಿ ಇಷ್ಟು ನೀವು ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡಿದ್ರಲ್ಲ ನಮಗ್ ತುಂಬಾ ಖುಷಿ ಆಗತ್ತೆ ನಿಮ್ಮಂತ ಅಭಿಮಾನಿಗಳಿಗೆ ನೋಡಿದ್ರೆ ಸ್ವಲ್ಪ ಖುಷಿ ಅನ್ಸುತ್ತೆ ನಮಗೆ ಅಂತ ಎಲ್ಲಾ ಹೇಳಿದ್ರು ತುಂಬಾ ಸಿಂಪಲ್ ಆಗಿ ಚೆನ್ನಾಗ್ ಮಾತಾಡಿದ್ರು ಮೇಡಮ್ ಅವ್ರು ಅದ್ ನೋಡಿದ್ರೆ ಬಾರಿ ಖುಷಿ ಆಗ್ತೇತ್ರಿ ಹ ಭಾಕ್ರ ಆದ್ರ ಮೇಡಮ್ ಅವ್ರೋಡಿ ಭಾವುಕರಾದ್ರ ಅವ್ರು ನೋಡಿ ನಮಗ್ ಬಾರಿ ಇಲ್ಲ ಫಂಕ್ಷನ್ ಆಯ್ತು ಇಲ್ಲ ಇನ್ನು ಇಲ್ಲ ಇವಾಗ ಉದ್ಘಾಟನೆ ಆಯ್ತಲ್ಲ ಸ್ವಲ್ಪ ಇದೆಲ್ಲ ಫಂಕ್ಷನ್ ಮುಗಿಯವರೆಗೂ ಹಾಕಲ್ಲ ನೈಟ್ ಏನಾದ್ರು ಇದನ್ನೆಲ್ಲ ನೋಡಿ ಬಾರಿ ಖುಷಿ ಆಯ್ತು ಅಂತ ಅಂದ್ರು ಇಷ್ಟೊಂದು ಇದ್ರು ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ ನಿಮ್ಮಂತ ಅಭಿಮಾನಿಗಳು ನಮ್ಮ ಯಜಮಾನ್ರ ಅಭಿಮಾನಿಗಳೇ ಮನೆ ದೇವ್ರು ಅಂತ ಹೇಳಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳಿದ್ರು Oke, Apeksa, Apeksa Apeksa,